ಎಲ್ರಿಗೂ ನಮಸ್ಕಾರ. ಶಿರಾ ಹುಡುಗರು ಚಾನಲ್ಗೆ ಸ್ವಾಗತ ಸುಸ್ವಾಗತ. ಏನಪ್ಪ ಇವತ್ತು ಚಿಂಟು ರೋಡಲ್ಲಿ ನಿಂತ್ಕೊಂಡು ಈ ಪಾಟಿ ಮಾತಾಡ್ತಾನೆ ಅನ್ಕಂತಿದ್ದೀರಾ? ಇವತ್ತು ನಮ್ಮ ಅಪ್ಪ ಅಮ್ಮ ಬರ್ತಾರೆ, ಬರ್ತೀನಿ ಅಂತ ಅವಾಗಲೇ ಫೋನ್ ಮಾಡಿದ್ರು, ಇನ್ನು ಊಟತ್ತಾದ್ರೂ ಬಂದಿಲ್ಲ. ಅದಕ್ಕೆ ರೋಡಾಗಿ ಕಾಯ್ತಾ ಇದ್ದೀನಿ. ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ನಮಗೆ ಸಪೋರ್ಟ್ ಮಾಡಿ, ಸರಿನಾ? ಯಾಕಲ್ಲ ಕಿರಣ ಹಂಗ್ ನೋಡ್ತಿದ್ಯಾ ನನ್ನ? ಅಲ್ಲ, ನಿಮ್ಮ ಅಪ್ಪ ನಿಮ್ಮ ಅಮ್ಮ ಬರ್ತಾರೆ ಅಂತ ಏನ್ ಖುಷಿ ನೋಡು. ಮತ್ತಾಗ ಒಳ್ಳೆ ಕಳೆ ಹಂಗೆ ಎದ್ದು ಕಾಣಿಸ್ತೈತಿ. ಆಹಾ, ಕಳ್ಳ ನೀನು. ಹ್ಞೂ, ಮತ್ತೀಗ ತಿಮ್ಮದೆಲ್ಲ ತಂದಿರ್ತಾರ ಕಣೋ, ಅದಕ್ಕೆ ಸಖತ್ ಖುಷಿ. ಹೋಗ್ಲಿ ಬಿಡಪ್ಪ, ನನ್ಗೊಂದಿಟ್ ಕೊಡು ತಿಮ್ಮದು. ಅಯ್ಯೋ, ನಿನ್ನನ್ ಬಿಟ್ಟು ತಿಂತೀನೇನ? ಕೊಡ್ತೀನಿ ಹೇಳು. ಯಾವಾಗ ಬರ್ತಾರೆ ಇನ್ನು ಇವರು? ಏ ಯೋಟತ್ ಕಾಯದತ್ತ. ಆ ಕಡೆ ಬರ್ತಾರ ಈ ಕಡೆ ಬರ್ತಾರ ಅಂತ ನೋಡ್ತಿರ್ಬೇಕು ನಾನು. ಎಲೇ ಬಾರ ಚಿಂಟು, ಏನ್ ಆತ್ರ ಹುಟ್ಟನಂಗ ಆಡ್ತೀಯ, ಬಾಯ್ಲಿ. ನೋಡ, ಹತ್ತು ನಿಮಿಷಕ್ಕೆ ಅಲ್ಲಿರ್ತೀವಿ ಅಂತ ಫೋನ್ ಮಾಡಿದ್ರು ಕಣೆ. ನೋಡಿದ್ರೆ ಇನ್ನೂ ಬಂದಿಲ್ಲ. ನಮ್ಮ ಅಪ್ಪಗೆ ಫೋನ್ ಮಾಡ್ತೀನಿ ಇರು. ನೀನ್ ಮಾತಾಡ್ತಿರು, ನಾನು ಅಲ್ಲಿವರೆಗೂ ಜಾಗಿಂಗ್ ಮಾಡ್ತಿರ್ತೀನಿ. ಅಲ್ಲ.
ಹಾ, ಹೇಳಲ್ಲ.
ಯಾ ಯಪ್ಪ, ಎಲ್ಲಿದ್ದೀರಿ? ನಾನ್ ರೋಡ್ ನೋಡಿ ನೋಡಿ ಕಣ್ಣೆಲ್ಲ ಕೆಂಪಾಗ್ಯಾವಲ್ಲಿ. ಇಲ್ಲ, ಸುಳ್ಳು ಹೇಳ್ತಾನೆ, ಕಣ್ಣು ಬೆಳ್ಳಗ್ಯಾವೆ. ಏಯ್, ಸುಮ್ನಿರ್ಲ ನೀನು.
ಏನಾ?
ಯಪ್ಪ, ನಿನ್ನನ್ನಲ್ಲ, ಎಲ್ಲಿದ್ದೀರಿ?
ಎಲೇ, ಶಿರದಾಗಿದೀವ ಕಣ, ಬಸ್ ಸಿಗ್ಲಿಲ್ಲ.
ಆಹಾ, ಇದ್ಯಾ ನೀನು? ನಿನ್ನಂಥದ್ದಿರ್ಬೇಕು. ಹ್ಮ್ ಅವಲೇ ಏನಂದೆ, ಹತ್ತು ನಿಮಿಷದ ಅಷ್ಟೊತ್ತಿಗೆ ಅಲ್ಲಿ ಇರ್ತೀನಿ ಅಂತ ತಾನೆ? ಅರ್ಧ ಗಂಟೆ ಆತಪ್ಪ ನಾನು ಬಂದು, ಇನ್ನೂ ಬಂದಿಲ್ಲ. ಬರ್ಬೇಕಾರೆ ಹಂಗೆ ಗೋಬಿ ತಗೊಂಡ್ ಬಾ, ಸರಿನೇ?
ಹಾ, ಸರಿ ಆಯ್ತಾಳು.
ಸರಿ, ಬಾಯ್.
ಬಾಯ ನನ್ಗೇನ್ ಬೇಡ, ನಿನ್ ಬಾಯಿ ನೀನೇ ಇಟ್ಟೆ.
ಸರಿ ಆಯ್ತಾಳು. ಲೇ, ನಮ್ಮ ಅಪ್ಪ ಬತ್ತೈತಿ ಅಂತ ನಾನು, ನಮ್ಮಪ್ಪ ಇನ್ನು ನಮ್ಮಮ್ಮ ಬರ್ತಾರೆ ಅಂತ ಬಂದಿದ್ದು ನಿನ್ಕೊಂಡಿದ್ರೆ ನೋಡ, ಇನ್ನೂ ಬಂದಿಲ್ಲ. ಶಿರದಾಗ ಅವರಂತೆ. ಏ ಬರ್ತಾರ ಬಿಡ, ಅದಕ್ಕೆ ಹಂಗ ಆಡ್ತೀಯ? ನೋಡು, ನನ್ನಂಗ್ ಜಾಗಿಂಗ್ ಮಾಡು ನೀನು. ಅದ್ರಿಂದ ಏನು ಉಪಯೋಗ? ಯೋಯ್, ಎಷ್ಟು ಶಕ್ತಿವಂತರಾಗಿರ್ತೀವಿ ಗೊತ್ತೇ? ಜಾಸ್ತಿ ದೂರ ನಡೆದ್ರು ಕಾಲ್ ನೋವು ಬರಲ್ಲ ಕಣೋ. ಕಾಲ್ ಆರೋಗ್ಯ ಚೆನ್ನಾಗಿರ್ತೈತೆ. ನಾವು ಚೆನ್ನಾಗಿರ್ತೀವಿ ಕಣೋ. ಚೆನ್ನಾಗಿ ಜಾಗಿಂಗ್ ಮಾಡ್ಬೇಕು. ಡಾಕ್ಟರ್ ಅಲ್ಲಿ ವಾಕಿಂಗ್ ಮಾಡ್ರಿ ವಾಕಿಂಗ್ ಮಾಡ್ರಿ ಅಂತಂದು ಸಿಟಿ ಕಡೆಗೆ ಹೋಗಿ ನೋಡ್ಬೇಕಲ್ಲ. ಸಾಯಂಕಾಲ ಆಗ್ತೀನಿ ಹೆಂಗ್ ವಾಕಿಂಗ್ ಮಾಡ್ತಾರೆ, ಬೆಳಗಿನ ಜಾವ ಎದ್ದು ಹೆಂಗ್ ವಾಕಿಂಗ್ ಮಾಡ್ತಾರೆ ಅಂತ ನೋಡ್ಬೇಕು. ನಾವಿಲ್ಲೇ ಕೆಲಸ ಮಾಡ್ತೀವಿ ಬಿಡು, ಅಂದ್ರೆ ನಮ್ಗೆ ಒಳ್ಳೇದು ಕಣ. ಸರಿ ಆಯ್ತು ಬಿಡು, ಅದನ್ನೇ ಮಾಡೋಣ. ಇನ್ನೇನು ಅವ್ರು ಬರತಕ. ಅಲ್ಲೇ ಅಲ್ಲೇ ಅಲ್ಲೇ, ಹಾ ಹಾ ಹಾ, ನೋಡಪ್ಪ, ನಾನು ನಿನ್ನಂಗೆ ಮಾಡ್ತಿದ್ದೀನಿ ಹೆಂಗೆ? ಹಾ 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 ಆಹಾ, ನೀನ್ ಬಿಡು ಪಿಳ್ಳರಾಯ. ನೀನೇ ಪಿಳ್ಳರಾಯ, ನಾನ್ ಪಿಳ್ಳರಾಯ ಅಲ್ಲ. ಅಯ್ಯೋ ಅಪ್ಪ, ನಿನ್ಕೇನು ಫಾಸ್ಟ್ ಆಗಿ ಹೇಳ್ತೀನಿ ಗೊತ್ತಾ? ಎಲ್ಲಿ ತೋರ್ಸು. ಅಲ್ಲೇ ಎಲ್ಲೆ ಎಲ್ಲೆ, ಏನಪ್ಪ ನಮ್ ಕಿರಣ ಒಳ್ಳೆ ಕುದುರೆ ಹೊಡ್ದಂಗ್ ಹೊಡ್ತಾನೆ. ಹಾ ಹಾ, ಹಂಗೆ ಹಂಗೆ ಹಂಗೆ, ಇನ್ನು ಜೋರಾಗಿ ಇನ್ನು ಜೋರಾಗಿ.
ಯಪ್ಪ ಯಪ್ಪ ಯಪ್ಪ, ಸಾಕಾಗ್ತೈತ್ ಕಣೋ. ಯಪ್ಪ ಯಪ್ಪ ದೇವ್ರೇ. Boost in secret of energy. Boost ಕುಡಿ, ಬೂಸ್ಟ್ ಬೂಸ್ಟ್. ಏನೇ ಹೇಳ್ರಿ, ನಮ್ ಕಿರಣ ಹಂಗ್ ಮಾಡ್ತಿರೋದ್ ಹೆಂಗ್ ಕಾಣಿಸ್ತೈತೆ ಹೇಳ್ರಿ ನಿಮಗೆ? ಒಳ್ಳೆ ಕೋತಿ ಮರಿ ಎಗ್ರದಂಗ್ ಕಾಣಿಸ್ತಿಲ್ಲ, ಒಳ್ಳೆ ಬಾಯಿ ಆ ಅಂತ ತಕ್ಕಂಡು. ಈಗ ಇಂಥವ ಆಡ್ಕೋಬೇಕಂದ್ರೆ ನಿನ್ನೆಲ್ಲಿದ್ರು ಕರ್ಸ್ಬೇಕು. ಯಪ್ಪ ಯಪ್ಪ, ಆ ನಾನು ಇಷ್ಟೇ ಅಪ್ಪ, ಆಗ ನನ್ ಕೈಲಿ ಆಗಲ್ಲ. ಯಾಕಲ್ಲ ಅಷ್ಟೇನೆ? ಅವನಪ್ಪ, ನನ್ ಕೈಲಿ ಅಷ್ಟೇ ಆಗೋದು. ಬಾರಲ್ಲ, ನಮ್ಮ ಅಂತಕ್ ಹೋಗೋಣ, ಆಮೇಲೆ ಬರೋಣ. ಸರಿ ಆಯ್ತು ನಡಿ.
ಯಪ್ಪ ದೇವ್ರೆ, ಏನ್ ಬಿಸ್ಲಮ್ಮೋ, ಸಖತ್ ಬಿಸ್ಲು. ಅಲ್ಲಿಂದ ಇಲ್ಲಿ ಬರುವಾಗ ಸಾಕಾಗೋತು.
ಅಲ್ವಲ್ಲಪ್ಪ, ಯಾ ಪಿಳ್ಳೆ ಎಲ್ಲ ಇನ್ನೂ ಬರ್ಲಿಲ್ಲ?
ಏನಮ್ಮ ಹಿಂಗಂತ್ಯ? ಆ ರಂಗ ಕೈ ಸಿಕ್ತು ಅಂತಂದು ಮಾತಾಡ್ಕೊಂಡು ನಿಂತವಳಿ, ಇನ್ನೇನ್ ಬರ್ತಾಳೆ ಹೇಳು. ನನ್ ಕೈಲಿ ಲಗೇಜ್ ಎಲ್ಲ ತಗೊಂಡೋಗಂತ ಹೇಳ್ಬಿಟ್ಟು ಅದ್ ಮಾತಾಡ್ಕೊಂಡು ನಿಂತಿರೋದ್ ನೋಡು.
ಸರಿ ಬಿಡು, ಬರ್ಲಿ. ಆ, ಏನ ಒಂದಿಟ್ಟು ಸಣ್ಣಾಗಿದ್ಯಾ ಯಾಕೆ? ಹೊಟ್ಟೆ ಕೂಳ್ ತಿಂಬಲ್ವೇ? ಏನ್ ಕೆಲಸ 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 ಅಂತಂದು ಕರೆಕ್ಟಾಗಿ ಊಟ ಮಾಡ್ರಿ, ಅಡಿಗೆ ಮಾಡ್ಕೊಂಡು ಒಟ್ಟಿಗೆ ಅಲ್ವೇ ತಿಮ್ಮದು. ಏ ಬ- ಉಳ್ಸಕ್ಕೆ ಕಂಜೂಸ್ ಮಾಡಕ್ ಹೋಗ್ಬೇಡ ನೀನು.
ಸುಮ್ನಿರಮ್ಮ ತಾಯಿ, ದಪ್ಪ ಆದ್ರೆ ಓಡಾಡಕ್ ಕಷ್ಟ, ಕುಕಮ ಕಷ್ಟ, ನಿಂತ್ಕಮ ಕಷ್ಟ. ಹಿಂಗೆ ಇರೋಣ, ಕೆಲಸ ಮಾಡಿದ್ರೆ ಸಣ್ಣ ಇದ್ರೆ ಆಯಸ್ ಆಗಲ್ಲ.
ಬಾರ, ಮುದ್ದೆ ಐತು, ಊಟ ಮಾಡು.
ಏ ಇರ, ಮತ್ತ ಆಮೇಲೆ ತಿಮ್ಮನ.
ಈ ಹುಡ್ಗ ಚಿಂಟು ಎಲ್ಗೋ ಹೋಗ್ಯದ ಕಣೆ. ಬೆಳಗ್ಗೆಯಿಂದ ಅದ್ರ ಕೈ ಕಾಲು ಸುಮ್ಮನಿರ್ಲಿಲ್ಲ. ನಮ್ಮ ಅಪ್ಪ ಯಾರು ಬರ್ತಾರೆ, ನಮ್ಮ ಅಪ್ಪ ಯಾರು ಬರ್ತಾರೆ, ನಮ್ಮ ಅಪ್ಪ ಯಾರು ಬರ್ತಾರೆ, ತಿಮ್ಮತ್ತಾರೆ ಅಂತಿತ್ತು.
ಹೋಗಿ ಬಸ್ ಸ್ಟಾಪ್ ಹೋಗಿ ಕಾಯ್ಕೊಂಡು ನಿಂತ್ಕೊಂಡೈತಿ. ಫೋನ್ ಮಾಡಿತ್ತು, ಎಲ್ಲಿದ್ದೀರಪ್ಪ ಅಂತ. ನಾನ್ ಶಿರದಾಗಿದ್ದೀನಿ ಅಂತ ಸುಮ್ ಸುಮ್ನೆ ನೋಡಿದ್ರೆ ಇಲ್ಲಿ ಬಂದಿದ್ದೀನಿ. ಅವ್ನು ಇನ್ನೂ ಅಲ್ಲೇ ನಿಂತಿರ್ಬೇಕು ಕಾಯ್ಕೊಂಡು. ಸುಮ್ನೆ ಕಾಯ್ಕೊಂಡು ನಿಂತಿರ್ಲಿ, ಮಂತ ಬಂದಾಗ ಹೇಳಣ.
ಏಯ್, ಇಂತ ಮಾಡು ಅಂದ್ರೆ ಮಾಡ್ತೀಯ ನೀನು. ಹಾ ಹಾ ಹಾ, ಸೇಮ್ ನಿನ್ನಂಗೇನೆ ಅವನು ತಂಟ್ಲು. ನೀನು ಸಣ್ಣ ಹುಡುಗನಾಗೆ ಹಿಂಗೆ ಮಾಡ್ತಿದ್ದೆ ತಂಟ್ಲ. ಅವನು ಸೇಮಪ್ಪ, ನಿನ್ ಬುದ್ಧಿ ಅತ್ಲಾಗಿಲ್ಲ ಇತ್ಲಾಗಿಲ್ಲ ಅಮ್ಮಂಗಿಲ್ಲ, ಎಲ್ಲ ನೀನೇ. ಬರ್ತಾನಿರು, ಸರಿಯಾಗಿ ಗ್ರಾಚಾರ ಬಿಡಿಸ್ತಾನೆ. ಅವನು ಸಿಟ್ಟು ಬಂದ್ರೆ ತಡ್ಕಮಲ್ಲ.
ಅವ್ನು ನನ್ ಮಗ ಕಣಮ್ಮ, ಏನ್ ಮಾಡಲ್ಲ, ಸುಮ್ನೆ ಇರು.